Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಇನ್ನೂ ನಮ್ಮ ಖಾತೆಗೆ ಬರ್ಲಿಲ್ವಲ್ಲ, ಸೊ ಇನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಮಹಿಳೆಯರು ತುಂಬಾ ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಡೈಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಇರ್ತೀವಿ. ಆದ್ರೂ ಕೂಡ ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಕ್ವೆಶನ್ ಅನ್ನ ಕೇಳ್ತೀರಾ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. The next ಶಕ್ತಿ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾದಂತಹ ಯೋಜನೆ ಅಂತ ಅಂದ್ರೆ ಅದು ಶಕ್ತಿ ಯೋಜನೆ, ಉಚಿತ ಬಸ್ ಪ್ರಯಾಣ. ಸೊ ಈ ಒಂದು ಉಚಿತ ಬಸ್ ಪ್ರಯಾಣ ಮಾಡ್ತಿರುವಂತಹ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ ಭರ್ಜರಿಯಾಗಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಏನು ಆ ಒಂದು ಗುಡ್ ನ್ಯೂಸ್ ಅಂತ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲಾ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಬರೋದಾದ್ರೆ 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಅಂತ ಅಂದ್ರೆ ಸೆಕೆಂಡ್ ವೀಕ್ ಅಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ರು. ಇವಾಗ 2 ಡೇಸ್ ಬ್ಯಾಕ್ ಇಂದ ಏನ್ ಮಾಹಿತಿ ಬರ್ತಿರೋದು ಅಂತ ಅಂದ್ರೆ ಥರ್ಡ್ ವೀಕ್ ಅಲ್ಲಿ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ. ಸೊ ಏನಂತ ಅಂದ್ರೆ ಆಲ್ರೆಡಿ ಹಣ ಬಿಡುಗಡೆ ಆಗ್ಬಿಟ್ಟಿದೆ, ನಮ್ಮ ಖಾತೆಗೆ ಯಾಕೆ ಬಂದಿಲ್ಲ ಅಂತ ಇಲ್ಲಿ ಕೆಲವೊಬ್ರು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಂದ್ರೆ ಹಣ ಬಿಡುಗಡೆ ಆಗಿದೆ ನಿಜ, ಆದ್ರೆ ಫಲಾನುಭವಿಗಳ ಖಾತೆಗೆ ಹಣ ಬಿಡುಗಡೆ ಆಗಿರೋದಲ್ಲ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣ ಬಂದು ಸೇರಿರುವಂತದ್ದು. ಸೊ ಈ ಒಂದು ಇಲಾಖೆ DBT ಮುಖಾಂತರ ಪುಷ್ ಮಾಡಿದ್ರೆ ಮಾತ್ರ ನಿಮ್ ಖಾತೆಗಳಿಗೆ ಹಣ ಬಂದು ಸೇರುವಂತದ್ದು. ಸೊ ಇಲ್ಲೊಂದು ಕ್ಲಾರಿಟಿ ತಿಳ್ಕೊಂಡಿರಿ, ಯಾವಾಗ್ಲೂ ಹೇಳ್ತಾನೆ ಇರ್ತೀವಿ, ಆದ್ರೂ ನೀವು ಕ್ವಶನ್ ಕೇಳ್ತಾನೆ ಇರ್ತೀರಾ. ಸೊ ಥರ್ಡ್ ವೀಕ್ ಅಲ್ಲಿ ಬಿಡುಗಡೆ ಮಾಡೋದಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆಗಿದ್ರೆ ನಾವೇನ್ ಮಾಡ್ತೀವಿ, ಪಟ್ ಅಂತ ವಿಡಿಯೋ ಮಾಡ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀವಿ. ಅವಾಗ ನಿಮ್ ಖಾತೆಗಳನ್ನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಹಣ ಬಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಲ್ವಾ. ಏನಿದ್ರು 3 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹಣ ಬಿಡುಗಡೆ ಆದ್ಮೇಲೆ ಒಂದ್ ತಿಂಗಳು ವೇಟ್ ಮಾಡ್ಲೇಬೇಕು, ನಿಮಗೆ ಸಡನ್ ಆಗಿ ಹಣ ಬರ್ಲಿಲ್ಲ ಅಂತ ಅಂದ್ರೆ. ಸೊ ಹಾಗಾಗಿ ತಿಳಿಸ್ಕೊಡ್ತಿರುವಂತದ್ದು. Then next ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆ ಏನಿದೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಶಕ್ತಿ ಯೋಜನೆ ಮುಖಾಂತರ ಎಲ್ಲಾ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬಟ್ ನಮ್ಮ ರಾಜ್ಯ ಸರ್ಕಾರ ಇವಾಗ ಏನೊಂದು ಡಿಸಿಷನ್ ತೆಗೆದುಕೊಂಡಿದೆ ಅಂತ ಅಂದ್ರೆ, ಮೊದಲೇ ಹೇಳ್ತಿದ್ರು ನಿಮಗೆ ಆಧಾರ್ ಕಾರ್ಡ್ ಅನ್ನ ತೋರಿಸ್ಕೊಂಡು ಉಚಿತ ಬಸ್ ಪ್ರಯಾಣದಲ್ಲಿ ನೀವು ಪ್ರಯಾಣವನ್ನ ಮಾಡಬಹುದು ಅಂತ. ಇಲ್ಲಿ ಈ ಒಂದು ಆಧಾರ್ ಕಾರ್ಡ್ ಅನ್ನ ತೋರಿಸ್ಕೊಂಡು ಹೊರ ರಾಜ್ಯದ ಮಹಿಳೆಯರು ಕೂಡ ಏನ್ ಮಾಡ್ತಾ ಇದ್ದಾರೆ, ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಹಣಕಾಸಲ್ಲಿ ಏನಾಗ್ತಾ ಇದೆ, ತುಂಬಾನೇ ನಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಇದಕ್ಕಿಂತ ಮುಂಚೆನೆ ಹೇಳಿದ್ರು ಸರ್ಕಾರದವರು ಪಿಂಕ್ ಕಾರ್ಡ್ ಅನ್ನ ಕೊಡ್ತೀವಿ. ಸೊ ಆ ಒಂದು ಕಾರ್ಡ್ ಅನ್ನ ನೀವು ತೋರಿಸಿದ್ರೆ ಅಂದ್ರೆ ನಮ್ಮ ರಾಜ್ಯದ ಮಹಿಳೆಯರಿಗೆ ಮಾತ್ರ ಇಲ್ಲಿ ಪಿಂಕ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಸ್ಟಾರ್ಟ್ ಮಾಡಿದಾಗ್ಲೂ ಹೇಳಿದ್ರು. ಅದಾಗಿ ಒಂದು ವರ್ಷ ಆದ್ಮೇಲೆ ತುಂಬಾನೇ ನ್ಯೂಸ್ ವೈರಲ್ ಕೂಡ ಆಯ್ತು. ಆದ್ರೂ ಕೂಡ ಅವಾಗ ಸರ್ಕಾರ ಏನು ಯೋಚನೆ ಮಾಡ್ಲಿಲ್ಲ. ಸೊ ಮಾರ್ಚ್ ಆದ್ಮೇಲೆ ಹೇಳ್ತೀವಿ, ಅದ್ರ ಬಗ್ಗೆ ಕೊಡ್ತೀವಿ, ಎಲ್ಲಿ ಅಪ್ಲೈ ಮಾಡೋದು ಏನು ಎತ್ತ ಅಂತ ಹೇಳಿದ್ರು. ಸೊ ಇವಾಗಲೂ ಕೂಡ ಮಾರ್ಚ್ ತಿಂಗಳೇ ಕಂಪ್ಲೀಟ್ ಆಗಿತ್ತು, ಆದ್ರೂ ಕೂಡ ಹೇಳಿಲ್ಲ. ಬಟ್ ಇವಾಗ ಬರ್ತಿರುವಂತಹ ಮಾಹಿತಿ ಪ್ರಕಾರ ಪಿಂಕ್ ಕಾರ್ಡ್ ಅನ್ನ ಇನ್ನ ಕೇವಲ 60 ದಿನಗಳಲ್ಲಿ ನಿಮ್ಗಳಿಗೆ ವಿತರಣೆ ಮಾಡ್ತಾರಂತೆ. ಅಂತ ಅಂದ್ರೆ ಹೊರ ರಾಜ್ಯದ ಮಹಿಳೆಯರು ಓಡಾಡ್ತಿರೋದ್ರಿಂದ ತುಂಬಾ ನಷ್ಟವನ್ನ ಅನುಭವಿಸ್ತಾ ಇದೀವಿ. ಸೊ ಹಾಗಾಗಿ ನಮ್ಮ ರಾಜ್ಯದ ಮಹಿಳೆಯರಿಗೆ ನಾವು ಆದಷ್ಟು ಬೇಗ ಪಿಂಕ್ ಕಾರ್ಡ್ ಅನ್ನ ಕೊಡಬೇಕು ಅಂತ ಕಟ್ಟುನಿಟ್ಟಾಗಿ ಇವಾಗ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ ಸರ್ಕಾರ ಅಂತಾನೆ ಹೇಳ್ಬೋದು. ಇನ್ನು ಕೇವಲ 60 ದಿನಗಳಲ್ಲಿ ಅಂತ ಅಂದ್ರೆ 60 ದಿನ ಅಂತ ಅಂದ್ರೆ 2 ತಿಂಗಳು, ಆಲ್ಮೋಸ್ಟ್ ಮೇ ಜೂನ್ ತಿಂಗಳು ಕಳೆದ ಮೇಲೆ ಅಥವಾ ಜೂನ್ ತಿಂಗಳಲ್ಲಿ ಏನಾದ್ರೂ ಇವಾಗ ಶಕ್ತಿಯ ಯೋಜನೆಗೆ ಪಿಂಕ್ ಕಾರ್ಡ್ ಅನ್ನ ಇವರು ವಿತರಣೆ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಪಿಂಕ್ ಕಾರ್ಡ್ ಅನ್ನ ಎಲ್ಲಿ ಪಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಪಿಂಕ್ ಕಾರ್ಡ್ ಅನ್ನ ಏನಂತ ಅಂದ್ರೆ ಎಲ್ಲಾ ಮಹಿಳೆಯರು ಈಸಿಯಾಗಿ ಪಡ್ಕೊಳ್ಳಿ ಅಂತ ಎಲ್ಲಾ ಸೇವಾ ಕೇಂದ್ರಗಳಲ್ಲೂ ವಿತರಣೆ ಮಾಡೋದಕ್ಕೆ ಅಂತಂದ್ರೆ ಅರ್ಜಿ ಹಾಕೋದಕ್ಕೆ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಕೂಡ ಕನ್ಫರ್ಮ್ ಆಗಿ ಹೇಳಿಲ್ಲ ಅವರು. ಮೊದಲು ಮೀಟಿಂಗ್ ಅಲ್ಲಿ ಹೇಳಿದಾಗ ಏನಂತ ಹೇಳಿದ್ರು, ಸೊ ಈ ರೀತಿ ನಾವು ಮಾಡ್ತೀವಿ ಅಂತ ಸಾರಿಗೆ ಇಲಾಖೆ ಕಡೆಯಿಂದ ಮಾಹಿತಿಯನ್ನ ಕೊಟ್ಟಿದ್ರು. ಬಟ್ ಇವರು ಪಿಂಕ್ ಕಾರ್ಡ್ ಅನ್ನ ವಿತರಣೆ ಮಾಡೋದಕ್ಕೆ ಅರ್ಜಿ ಆಹ್ವಾನ ಯಾವಾಗ ಮಾಡ್ತಾರೆ, ಸೊ ಅವಾಗ ಎಲ್ಲಿ ಅರ್ಜಿಯನ್ನ ಹಾಕಬೇಕು ಅಂತ ಕನ್ಫರ್ಮ್ ಆಗಿ ತಿಳಿಸ್ತಾರೆ. ಬಟ್ ಅವಾಗ ಹೇಳಿದ್ರ ಪ್ರಕಾರ ಎಲ್ಲಿ ಬೇಕಿದ್ರು ನೀವು CSC ಕೇಂದ್ರ ಆಗಿರ್ಬೋದು, ಬಾಪೂಜಿಯನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು, ಎಲ್ಲಿ ಬೇಕಿದ್ರು ನೀವು ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ತಿಳಿಸ್ಕೊಟ್ಟಿದ್ರು. ಸೊ ನೋಡೋಣ, ಅಪ್ಲೈ ಅನ್ನ ಮಾಡಿಸ್ಕೊಂಡಾಗ ಎಲ್ಲಿ ಅಂತ ಹೇಳ್ತಾರೆ, ಅಥವಾ ಈಗ ಮೊದಲೇ ಹೇಳಿರೋ ರೀತಿ ಎಲ್ಲ ಕಡೆನೂ ಅಪ್ಲೈ ಮಾಡಿಸ್ಕೊಂತಾರ ಅಂತ ವೇಟ್ ಮಾಡಿ ನೋಡಬೇಕಾಗಿದೆ. ಇನ್ನು ಕೇವಲ 60 ದಿನಗಳಲ್ಲಿ ನೀವೇನ್ ಮಾಡ್ಬೋದು, ಪಿಂಕ್ ಕಾರ್ಡ್ ಅನ್ನ ಪಡೆದುಕೊಂಡು ಉಚಿತವಾಗಿ ಪ್ರಯಾಣವನ್ನ ಮಾಡಬಹುದು. ಸೊ ಈ ರೀತಿಯಾದಂತಹ ಚೇಂಜಸ್ ತರೋದಕ್ಕೆ ನಮ್ಮ ಸರ್ಕಾರ ನಿರ್ಧಾರವನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಎರಡು ಮಾಹಿತಿಗಳು ಇಷ್ಟ ಆಯ್ತು ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.